Hello friends, welcome to my channel. ಎಲ್ಲರೂ ಹೇಗಿದ್ದೀರಿ? ನಾನಿವತ್ತು ನನ್ನ ಫೇವ್ರೆಟ್ Churumuri ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ತೋರಿಸ್ತೀನಿ ಬನ್ನಿ. ಮೊದಲಿಗೆ ನಾನಿಲ್ಲಿ ಚುರುಮುರಿಗೆ ಏನೆಲ್ಲ ಬೇಕು ಅಂತೇಳ್ಬಿಟ್ಟು ಐಟಮ್ಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಪೂರಿ ಒಂದು ಬೌಲ್ ತೊಗೊಂಡಿದ್ದೀನಿ ನಾನು. ಹಾಗೆ ಎರಡು ಕ್ಯಾರೆಟು, ಆಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಒಂದು ಲೆಮನು, ಆಮೇಲೆ ಖಾರದ ಬೂಂದಿ, ಇನ್ನು ಮಾಮೂಲಿ ಟೊಮೆಟೊ, ಈರುಳ್ಳಿ. ಇವಾಗ ಈರುಳ್ಳಿನ ಕಟ್ ಮಾಡ್ಕೋಬೇಕು. ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು ಒಂದು ಬೌಲಿಗೆ ಹಾಕಿಟ್ಕೊಂಡೆ. ಹಾಗೆ ಟೊಮೆಟೊನೂ ಕೂಡ ಅಷ್ಟೇ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಬಟ್ ನಾನಿಲ್ಲಿ ತಿನ್ನೋ ಅರ್ಜೆಂಟಿಗೆ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಬಿಟ್ಟಿದ್ದೀನಿ, ಪರವಾಗಿಲ್ಲ. ಹಾಗೆ ಕೊತ್ತಂಬರಿ ಸೊಪ್ಪು ಇನ್ನು ಸ್ವಲ್ಪ ತೊಗೊಂಡಿದ್ದೀನಿ, ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊತೀನಿ. ಆಮೇಲೆ ಕ್ಯಾರೆಟ್ ಈ ಸೈಡನ್ನ ಕಟ್ ಮಾಡ್ಕೊಂಡು ಅದನ್ನು ಸ್ಕ್ರ್ಯಾಪ್ ಮಾಡ್ಕೊತೀನಿ. ಈ ರೀತಿಯಾಗಿ ಕಟ್ ತುರ್ಕೊಂಡಿದ್ದೀನಿ. ಆಮೇಲೆ ಎಲ್ಲನೂ ಕಟ್ ಮಾಡಿಕೊಂಡು ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೆಟೊ, ಕ್ಯಾರೆಟು, ಹಾಗೆ ಕೊತ್ತಂಬರಿ ಸೊಪ್ಪು, ಖಾರದ ಬೂಂದಿ, ಆಮೇಲೆ ಲೆಮನ್ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅದರ ಜೊತೆಗೆ ಉಪ್ಪಿನ ಹುಡಿ, ಹಾಗೆ ಪೆಪ್ಪರ್ ಪೌಡರ್ ಇಷ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಖಾರದ ಪುಡಿ ಹಾಗೆ ಗರಂ ಪುಡಿ ಕೂಡ ಹಾಕ್ಕೊತೀನಿ. ಮೊದಲಿಗೆ ಇಲ್ಲಿ ನಾನು ಈ ದೊಡ್ಡ ಬೌಲ್, ದೊಡ್ಡ ಗಂಜಿನ ತಗೊಂಡಿದ್ದೀನಿ, ಯಾಕೆಂದರೆ ಅದನ್ನು ಹೀಗೆ ಕಲಿಸ್ಕೊಳ್ಳಿಕ್ಕೆ ಈಸಿ ಆಗಬೇಕಲ್ಲ ಅದಕ್ಕೆ. ಹಾಗೆ ಮೊದಲಿಗೆ ಈರುಳ್ಳಿ, ಟೊಮ್ಯಾಟೊ, ಕ್ಯಾರೆಟು, ಆಮೇಲೆ ಅದು ಪುರಿ ಇವಿಷ್ಟನ್ನು ಫಸ್ಟ್ ಹಾಕ್ಕೊಂಡು ಆಮೇಲೆ ಅದಕ್ಕೆ ಖಾರದ ಬೂಂದಿ, ಆಮೇಲೆ ಖಾರದ ಪೌಡರು, ಆಮೇಲೆ ಗರಂ ಪೌಡರ್, ಸ್ವಲ್ಪ ಉಪ್ಪು ಹಾಕ್ಕೊತೀನಿ, ಯಾಕೆಂದರೆ ಆಲ್ರೆಡಿ ಪುರಿಲಿ ಉಪ್ಪು ಇರುತ್ತೆ. ಆಮೇಲೆ ಪೆಪ್ಪರ್ ಪೌಡರ್ ನಾನಿಲ್ಲಿ ಹಾಕ್ಕೊತಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು. ದೊಡ್ಡ ಸ್ಪೂನ್ ತಗೊತೀನಿ, ಕಲಿಸ್ಕೊಳ್ಳಿಕ್ಕೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು. ಅದು ಸಣ್ಣ ಪಾತ್ರೆಯಲ್ಲಿ ಈ ರೀತಿ ಕಲಿಸ್ಕೊಂಡ್ರೆ ಸರಿಯಾಗಲ್ಲ, ಯಾಕಂದರೆ ಫುಲ್ ಮಿಕ್ಸ್ ಆಗಬೇಕು. ಇದಕ್ಕೆ ಆಯಿಲ್ ಕೂಡ ಹಾಕ್ಕೊತಾರೆ, ನಾನಿಲ್ಲಿ ಆಯಿಲ್ ಏನು ಹಾಕ್ಕೊತಾ ಇಲ್ಲ. ಆಮೇಲೆ ಲೆಮನ್ ಇವಾಗ ಹಿಂಡ್ಕೊತಿದ್ದೀನಿ.
ಚುರುಮುರಿನ ಆವಾಗ ಮಾಡಿ ಆವಾಗ ತಿಂದ್ರೇ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಅದು ಮೆಲ್ಟ್ ಆಗಿ ಚೆನ್ನಾಗಿರಲ್ಲ. ಹಾಗೆಯೇ ಚುರುಮುರಿ ಕೂಡ ನಂದಿಲ್ಲಿ ರೆಡಿ ಆಯಿತು. ನಿಮ್ಗೆ ಕೂಡ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ? ಸಂಜೆ ಹೊತ್ತಿಗೆ ಈ ರೀತಿಯಾಗಿ ಈಸಿಯಾಗಿ ಚುರುಮುರಿ ಮಾಡ್ಕೋಬೋದು. ರೋಡ್ ಬದಿಯಲ್ಲಿ ತಿನ್ನೋ ಬದಲು ಮನೇಲೇ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೆ ಕೂಡ ಒಳ್ಳೇದು ಅಂತಲೇ ಹೇಳ್ಬೋದು. ನಾನು ಕೂಡ ಇಲ್ಲಿ ಟೇಸ್ಟ್ ಮಾಡ್ತಾ ಇದ್ದೀನಿ ಚುರುಮುರಿನ, ತುಂಬ ಚೆನ್ನಾಗಿದೆ. ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಚುರುಮುರಿ ಮಾಡ್ಕೊಂಡು ತಿಂದು ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಚುರುಮುರಿ ಮಾಡ್ಕೊಂಡು ತಿನ್ನೋದು ಅಂತ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಯಿತಾ? ನೆಕ್ಸ್ಟ್ ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಮೀಟ್ ಮಾಡ್ತೀನಿ. Okay, bye.